ಸ್ನೇಹಿತರೆ, ಕೆಲವರು ಕೇಳ್ತಾ ಇರ್ತಾರೆ, ಗಂಡನಿಗೋಸ್ಕರ ಹೆಂಡತಿ ವಿಜಯಲಕ್ಷ್ಮಿ ಅವರು ಏನು ಮಾಡಿದ್ರು ಈ ಒಂದು ಸಂದರ್ಭದಲ್ಲಿ, ಗಂಡ ಜೈಲಲ್ಲಿದ್ದಾನೆ ಅಂತ ಕೆಲವರು ತುಂಬ ಸ್ಟ್ರಾಂಗಾಗಿ ಕೇಳ್ತಾರೆ. ಅದು ಮಾಡಬೇಕಾಗಿತ್ತು, ಇದು ಮಾಡಬೇಕಾಗಿತ್ತು ಅಂತ. ಖಂಡಿತವಾಗಿಯೂ ಇವಾಗ ಏನು ಮಾಡಿದ್ದಾರೆ, ಎಸ್, ಅದರ ಬಗ್ಗೆನೇ ಖಂಡಿತವಾಗಿ ಇವತ್ತು ನಾನು ತಿಳಿಸ್ಬೇಕು ಅಂದ್ಕೊಳ್ತೀನಿ. ನಿಜವಾಗ್ಲೂ ಸೋಜಿಗ ಅನಿಸುತ್ತೆ. ಎಸ್, ಅಂದಾಗ ನೀವು ನೋಡಿರ್ಬೋದು, ಇದರ ಹೊರತಾಗಿಯೂ ಅಭಿಮಾನಿಗಳು ತಮ್ಮ ಬಾಸ್ ಹೊರಗಡೆ ಬರಬೇಕು ಅಂತ ಈಗಾಗಲೇ ಪೂಜೆ, ದೇವಸ್ಥಾನಗಳಲ್ಲಿ, ಮನೆಗಳಲ್ಲಿ ಪೂಜೆಗಳನ್ನು ಪ್ರಾರಂಭಿಸಿದ್ದಾರೆ. ಎಸ್, ಡಿ ಬಾಸ್ ಅವರು ಜೈಲಿಂದ ಹೊರಗಡೆ ಬರಬೇಕು ಅಂತ ಅವರ ಅಭಿಮಾನಿಗಳ ಕೋರಿಕೆಯಾಗಿತ್ತು. ಆದರೆ ಇವಾಗ ವಿಜಯಲಕ್ಷ್ಮಿ ಅವರು ಕೂಡ ಏನು ಮಾಡ್ತಾ ಇದ್ದಾರೆ ಅಂದರೆ, ಇವತ್ತು ಬೆಳಗ್ಗೆನೆ ದೇವಸ್ಥಾನಕ್ಕೆ ಹೋಗಿ ಪೂಜೆಯನ್ನು ಮಾಡಿಸಿದ್ದಾರೆ. ಡಿ ಬಾಸ್ ಅವರು ಎಸ್ ಆರೋಗ್ಯವಾಗಿ ಮತ್ತು ಆರೋಪ ಮುಕ್ತರಾಗಿ ಹೊರಗಡೆ ಬರಬೇಕು ಅಂತ ಪೂಜೆಯನ್ನು ಮಾಡಿಸಿರ್ತಕ್ಕಂಥ ಫೋಟೋ ಸದ್ಯಕ್ಕೆ ಎಲ್ಲ ಕಡೆ ವೈರಲ್ ಆಗ್ತಾ ಇದೆ. ನೀವು ಕೂಡ ಈ ಒಂದು ಫೋಟೋವನ್ನು ನೋಡಿದ್ದೀರಾ. ಎಸ್, ಇವಾಗ ಕೆಲವರಿಗೆ ಆನ್ಸರ್ ಸಿಕ್ಕಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ನಿಮ್ಗೆ ಏನು ಅನಿಸ್ತಾ ಇದೆ ಕಮೆಂಟ್ ಮಾಡಿ.